ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ನಿಮಗೆ ಗೊತ್ತಿರೋ ಹಾಗೆ ಪ್ರಸ್ತುತವಾಗಿ ಶಿಕ್ಷಕರ ಹುದ್ದೆಗಾಗಿ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದಾರೆ ಅವರಿಗೆ ಪ್ರಮುಖ ಸಿಹಿ ಸುದ್ದಿ ಅಂತಲೇ ಹೇಳ್ತಾ ಬರ್ಬೋದು. ಸೊ ಯಾಕಪ್ಪ ಅಂದರೆ 15,000 ಶಿಕ್ಷಕರ ನೇಮಕಕ್ಕೆ ಕ್ರಮವನ್ನು ಕೈಗೊಳ್ಳಲಾಗುವುದು ಹಂತ ಹಂತವಾಗಿ ಅಂತ ಹೇಳ್ತಾ ಇದ್ದಾರೆ. ಯಾರು? ಪ್ರಸ್ತುತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಸೊ ಗ್ರೀನ್ ಸಿಗ್ನಲನ್ನು ನೀಡ್ತಾ ಇದ್ದಾರೆ. ಸೊ ಯಾರೆಲ್ಲ ಶಿಕ್ಷಕರಾಗಬೇಕು ಅಂದ್ಕೊತೀರ ಅವ್ರಿಗೆ ತುಂಬಾ ಪ್ರಮುಖವಾದ ವಿಷಯ ಅಂತ ಹೇಳ್ತಾ ಬರ್ಬೋದು. ಸದ್ಯ ನಡೀಲಿಲ್ಲ ಅಂದರೂ ಕೂಡ ಸೊ ನಂತರ ಜುಲೈ ತಿಂಗಳಲ್ಲಿ, ಜೂನ್ ಜುಲೈ ನಂತರ ಏನು ಮಾಡ್ತಾಯಿದೆ, ಈ ಹುದ್ದೆ ಏನು ಮಾಡ್ತಾಯಿದೆ, ತುಂಬ್ತಾ ಬರ್ತಾಯಿದ್ದಾರೆ. ಹಾಗಾಗಿ ಸೊ ನೀವೇನು ಮಾಡಿ ನಿಮ್ಮ ತಯಾರಿಯನ್ನು ಜಾಸ್ತಿ ಮಾಡ್ತಾ ಹೋಗ್ಬೇಕಂತ ಇಲ್ಲಿ ಹೇಳ್ಬೋದು. ಈ ಮಾತನ್ನು ಎಲ್ಲಿ ಹೇಳಿದಾರಪ್ಪ? ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಇದನ್ನ ಸೊ ನಿನ್ನೆ ನಡೆದ ತುಮಕೂರು ಮತ್ತು ಮಧುಗಿರಿ ಶೈಕ್ಷಣಿಕ ಜಿಲ್ಲೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಏನು ಮಾಡಿದ್ರೆ ಈ ಮಾತನ್ನು ಹೇಳ್ತಾ ಬಂದಾರೆ. ಸೊ ಮತ್ತು ಇದ್ರ ಒಳಗೊಂಡಂಗೆ ಏನೆಲ್ಲ ವಿಷಯ ಇದೆ ಅಂತ ನೋಡ್ತಾ ಬರೋಣ. ಸೊ ಮೊದಲ ಬಾರಿಗೆ ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಬನ್ನಿ ಹಾಗಾದರೆ ಮುಂದೆ ಏನೆಲ್ಲ ಹೇಳಿದಾರೆ ನೋಡ್ತಾ ಹೋಗೋಣ ಇಲ್ಲಿ. ಸೊ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇದ್ದ 13,500 ಶಿಕ್ಷಕರ ನೇಮಕಾತಿ ಮಾಡಲಾಗಿದೆ. ಅಲ್ಲದೆ ಸೊ ಹೊಸದಾಗಿ 15,000 ಶಾಲಾ ಶಿಕ್ಷಕರ ನೇಮಕಾತಿಗೆ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದು ಯಾರು ಹೇಳಿದ್ರಪ್ಪ ಅಂದ್ರೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ನಿನ್ನೆ ದಿನ ಏನು ಮಾಡಿದ್ರೆ ಸೊ ಈ ಮಾತನ್ನು ಕೊಟ್ಟಿರ್ತಾರೆ. ಹಾಗಾಗಿ ಸೊ ಇವ್ರ ಕಡೆಯಿಂದ ಸೊ ಏನಾಗ್ತಾಯಿದೆ, 15,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ, 10,000 ಶಿಕ್ಷಕರ ನೇಮಕಾತಿ ಮಾಡ್ತಾವಂತ ಹೇಳ್ತಾ ಇದ್ದಾರೆ. ಸೊ ಇದು ಸದ್ಯ ನಡೀಲಿಲ್ಲ ಅಂದರೂ ಕೂಡ ಜೂನ್ ಜುಲೈ ಅಂದರೆ ನೆಕ್ಸ್ಟ್ TET ಆದ ನಂತರ ಏನು ಮಾಡ್ತಾಯಿದೆ, ಸೊ ಈ ನೇಮಕಾತಿ ಪಕ್ಕ ನಡೆದೇ ನಡೆಯುತ್ತೆ. ಹಾಗಾಗಿ ಯಾರೆಲ್ಲ ಶಿಕ್ಷಕರ ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದಾರೆ ಸೊ ನೀವು ತಯಾರಿಯಲ್ಲಿ ಇರಬೇಕು. ಯಾಕಂದರೆ ಕಾಂಪಿಟೇಷನ್ ಫುಲ್ ಹೆವಿ ಇದೆ. 15,000 ಕರೆದಿಲ್ಲ ಅಂದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಹುದ್ದೆಗಳ ಕರೆದ್ರು ಕೂಡ ಅದರಲ್ಲಿ ನಮ್ಮ ಜಾಬ್ ಒಂದು ಇರಬೇಕಂದ್ರೆ ನಾವು ಉನ್ನತವಾದ ತಯಾರಿಯನ್ನು ನಡೆಸ್ತಾ ಬರ್ಬೇಕಿಲ್ಲ. ಸೊ ಹೀಗಾಗಿ ಸೊ ಯಾರೆಲ್ಲ ಶಿಕ್ಷಕರ ಹುದ್ದೆ ನಾವು ಓದ್ತಾ ಇದ್ರೆ ಸರಿಯಾದ ರೀತಿಯಿಂದ ಅಧ್ಯಯನ ಮಾಡ್ತಾ ಬರ್ಬೇಕಂತ ಹೇಳ್ತೇನೆ. ಸೊ ನೆಕ್ಸ್ಟ್ ನೋಡಿ ಮುಂದುವರೆದು ಸೊ ನೆಕ್ಸ್ಟ್ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ತೆರವಾದ ಶಿಕ್ಷಕ ಹುದ್ದೆಗಳಿಗೆ ತಕ್ಷಣ ನೇರ ನೇಮಕಕ್ಕೆ ಆಗ್ರಹ. ಸೊ ಏನು ಮಾಡ್ತಾಯಿದ್ರು, ಅನೇಕರು ಏನು ಮಾಡ್ತಾಯಿದ್ರು, 2000 ಅನುದಾನಿತ ಶಿಕ್ಷಣ ಸಂಸ್ಥೆಯಲ್ಲಿ 2016ರಿಂದ 2020ರ ತನಕ ತೆರವಾಗಿರುವ ಹುದ್ದೆಗಳ ಭರ್ತಿಗೆ ಕೂಡಲೇ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ರಾಜ್ಯದ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಅನುದಾನ ರಹಿತ ಶಿಕ್ಷಕರ ಸಂಘಟನೆ ಒತ್ತಾಯಿಸಿದೆ. ಸೊ ಏನು ಮಾಡ್ತಾ ಇದೆ, ಅನೇಕ ಸಮುದಾಯಗಳು ಕೂಡ, ಅನೇಕ ಸಂಘಟನೆಗಳು ಕೂಡ ಏನು ಮಾಡ್ತಾ ಇದ್ದಾವೆ, ಸೊ ಶಿಕ್ಷಕರ ಹುದ್ದೆ ತುಂಬುವಂತೆ ಏನು ಮಾಡ್ತಿದೆ, ಆಗ್ರಹ ಮಾಡ್ತಾ ಇದ್ದಾವೆ. ಸೊ ಇಲ್ಲಿ ನೋಡ್ರಿ, ಮಧು ಬಂಗಾರಪ್ಪ ಮತ್ತು ಮಧು ಬಂಗಾರಪ್ಪ ಮತ್ತು ವಿಧಾನಸಭಾ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರ ಭೇಟಿಯಾಗಿ ಸೊ ಅವ್ರಿಗೆ ಈ ಒಂದು ನಿಯೋಗ ಏನು ಮಾಡ್ತಿದೆ, ಮನವಿಯನ್ನು ಸಲ್ಲಿಸಿದೆ. ಹಾಗಾಗಿ ಸೊ ಎಲ್ಲ ಕಡೆಯಿಂದ ಪ್ರೆಷರ್ ಬರ್ತಾ ಇದೆ. ಹೀಗಾಗಿ ಇವತ್ತೆಲ್ಲ ನಾಳೆ ಶಿಕ್ಷಕರ ಹುದ್ದೆ ಖಂಡಿತ ತುಂಬ್ತಾ ಬರ್ತಾ ಇದ್ದಾರೆ. ಸೊ ಇದೇ ವರ್ಷದಲ್ಲಿ 2025ರಲ್ಲಿ ಏನು ಮಾಡ್ತಾರೆ, ಸೊ ಸುಮಾರು ಹುದ್ದೆಗಳು ಶಿಕ್ಷಕರ ಹುದ್ದೆಗೆ ಸಂಬಂಧಿಸಿದಂತೆ ನೇಮಕಾತಿ ಆಗ್ತಾ ಬರ್ತವೆ. ಹಾಗೆ ಅಥವಾ D.Ed ಯಾರು ಮಾಡಿದ್ರೆ, ಯಾರೆಲ್ಲ TET eligible ಆಗಿಲ್ಲೋ ನೀವು ಸದ್ಯ ಏನು ಮಾಡಿರಿ, ನೆಕ್ಸ್ಟ್ TET so eligible ಆಗಿಬಿಟ್ಟು ನಿಮ್ಮ ಶಿಕ್ಷಕರಾಗಬೇಕಂತ ಕನಸನ್ನು ನನಸು ಮಾಡ್ಕೋಬೇಕು. ಸೊ TET ಹುದ್ದೆಗೆ ಸಂಬಂಧಿಸಿದಂತೆ ನೀವೇನು ಮಾಡಿ ಸೊ ಸ್ಟಡಿಯನ್ನು ಮಾಡ್ತಾ ಬಂದ್ರೆ ಸೊ ಇದು teacher ಪೋಸ್ಟಿಗೆ ಏನು ಮಾಡ್ತಾ GPTಗೆ ತುಂಬಾ ಹೆಲ್ಪ್ ಆಗುತ್ತಾ ಬರುತ್ತೆ. ಸೊ ಹೀಗಾಗಿ ಯಾರೆಲ್ಲ ಓದ್ತಾ ಇದ್ರೋ ನಿಮಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ, ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಇಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.